ನಮಸ್ಕಾರ ವೀಕ್ಷಕರೇ, ನಾವು ಈಗ ಎರಡು ಸಾವಿರದ ಇಪ್ಪತ್ತಾರರ ಹೊಸ್ತಿಲಲ್ಲಿ ನಿಂತಿದ್ದೇವೆ. ನೀವು ಗಮನಿಸುತ್ತಿರಬಹುದು, ಕಳೆದ ಕೆಲವು ತಿಂಗಳುಗಳಿಂದ ಜಗತ್ತಿನಲ್ಲಿ ಅನಿರೀಕ್ಷಿತ ಘಟನೆಗಳು ನಡೆಯುತ್ತಿವೆ. ಆದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅಸಲಿ ಆಟ ಈಗ ಶುರುವಾಗಲಿದೆ. ವೀಕ್ಷಕರೇ, ಈ ಎರಡು ಸಾವಿರದ ಇಪ್ಪತ್ತಾರು ಅನ್ನೋದು ಕೇವಲ ಒಂದು ವರ್ಷವಲ್ಲ, ಇದು ಹನ್ನೆರಡು ವರ್ಷಕ್ಕೊಮ್ಮೆ ಬರುವ ಮಹಾ ಪರಿವರ್ತನೆಯ ಕಾಲ. ವೀಕ್ಷಕರೇ, ಇವತ್ತು ನಾನು ನಿಮ್ಮ ಮುಂದೆ ಬಿಚ್ಚಿಡಲಿರುವ ಜಾತಕ ವಿಶ್ಲೇಷಣೆ ಸಾಮಾನ್ಯದ್ದಲ್ಲ. ಆಕಾಶದಲ್ಲಿ ಈಗಷ್ಟೇ ಬದಲಾಗಿರುವ ಗ್ರಹಗಳ ಸ್ಥಿತಿ ನಿಮ್ಮ ಜೀವನದ ಹಣಕಾಸು, ಆರೋಗ್ಯ ಮತ್ತು ಕೆರಿಯರ್ ಮೇಲೆ ಹೇಗೆ ಪರಿಣಾಮ ಬೀರಬಹುದು ಅಥವಾ ಹೇಗೆ ಹೂಮಳೆ ಸುರಿಸಬಹುದು ಅನ್ನೋದನ್ನು ಎಳೆ ಎಳೆಯಾಗಿ ಹೇಳ್ತೀನಿ. ವೀಕ್ಷಕರೇ, ವಿಶೇಷವಾಗಿ ಜೂನ್ ಎರಡರ ನಂತರ ಆ ಒಂದು ರಾಶಿಯವರಿಗೆ ಬ್ರಹ್ಮಯೋಗ ಶುರುವಾಗಲಿದೆ. ನಿಮ್ಮ ರಾಶಿ ಆ ಅದೃಷ್ಟದ ಲಿಸ್ಟ್ನಲ್ಲಿ ಇದೆಯೇ? ವಿಡಿಯೋ ಪೂರ್ತಿ ನೋಡಿ. ಯಾಕಂದರೆ ಮಧ್ಯದಲ್ಲಿ ನಾನು ಹೇಳುವ ಗ್ರಹಗಳ ಡಿಗ್ರಿ ವೈಸ್ ವಿಶ್ಲೇಷಣೆ ಮಿಸ್ ಮಾಡಿದರೆ ನಿಮ್ಮ ಅದೃಷ್ಟದ ಬಾಗಿಲು ಯಾವಾಗ ತೆರೆಯುತ್ತೆ ಅಂತಲೇ ನಿಮಗೆ ತಿಳಿಯೋದೇ ಇಲ್ಲ. ವೀಕ್ಷಕರೇ, ಈಗ ಎರಡು ಸಾವಿರದ ಇಪ್ಪತ್ತಾರರ ಬ್ರಹ್ಮಾಂಡದ ನಕ್ಷೆಯನ್ನು ಸೂಕ್ಷ್ಮವಾಗಿ ಗಮನಿಸಿ. ಇಲ್ಲಿ ಮೂರು ಪ್ರಮುಖ ಘಟನೆಗಳು ನಡೆಯುತ್ತಿವೆ. ಶನಿದೇವನು ಮೀನರಾಶಿಯನ್ನು ಪ್ರವೇಶಿಸುತ್ತಾನೆ. ವೀಕ್ಷಕರೇ, ಶನಿದೇವ ತನ್ನ ಸ್ವಂತ ಮನೆಯಾದ ಕುಂಭವನ್ನು ಬಿಟ್ಟು ಮೀನರಾಶಿಗೆ ಪೂರ್ಣನಾಗಿ ಬಂದಿದ್ದಾನೆ. ಮೀನ ಅಂದರೆ ಅದು ಮೋಕ್ಷದ ಮನೆ ಮತ್ತು ನೀರಿನ ತತ್ವ. ಶನಿ ಇಲ್ಲಿ ಬಂದಾಗ ಜಗತ್ತಿನಲ್ಲಿ ಭಾವನಾತ್ಮಕ ಕ್ರಾಂತಿ ನಡೆಯುತ್ತೆ. ಇನ್ನು ವೃತ್ತಿ ಕ್ಷೇತ್ರದಲ್ಲಿ ಇದುವರೆಗೂ ಇದ್ದ ಎ I ಅಥವಾ ತಂತ್ರಜ್ಞಾನದ ಹವಾ ಕಡಿಮೆಯಾಗಿ ಕ್ರಿಯೇಟಿವಿಟಿಗೆ ಬೆಲೆ ಬರಲಿದೆ. ವೀಕ್ಷಕರೇ, ಇನ್ನು ಗುರುಗ್ರಹದ ಉಚ್ಚಸ್ಥಿತಿ ನೋಡುವುದಾದರೆ ಇದು ಈ ವರ್ಷದ ಅತ್ಯಂತ ಪವರ್ಫುಲ್ ಈವೆಂಟ್. ಜೂನ್ ಎರಡು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಗುರು ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾನೆ. ಕರ್ಕಾಟಕದಲ್ಲಿ ಗುರು ಐದು ಡಿಗ್ರಿಯಿಂದ ಹದಿನೈದು ಡಿಗ್ರಿವರೆಗೆ ಇರುವಾಗ ಪುಷ್ಯ ನಕ್ಷತ್ರದಲ್ಲಿ ಸಂಚರಿಸುತ್ತಾನೆ. ಈ ಸಮಯದಲ್ಲಿ ಯಾವ ರಾಶಿಯವರ ಮೇಲೆ ಗುರುವಿನ ದೃಷ್ಟಿ ಬೀಳುತ್ತೋ ಅವರಿಗೆ ಸಪ್ತಪದಿಯ ಭಾಗ್ಯ ಮತ್ತು ಕುಬೇರ ಯೋಗ ಎರಡೂ ಸಿಗಲಿದೆ. ಇನ್ನು ರಾಹುಕೇತುಗಳ ಅಕ್ಷರೇಖೆ ನೋಡುವುದಾದರೆ ರಾಹು ಈಗ ಕುಂಭರಾಶಿಯಲ್ಲಿದ್ದಾನೆ, ಕೇತು ಸಿಂಹದಲ್ಲಿದ್ದಾನೆ. ಅಂದರೆ ಇದು ರಾಜಕೀಯ ಮತ್ತು ತಂತ್ರಜ್ಞಾನದ ನಡುವಿನ ಸಂಘರ್ಷ. ವೀಕ್ಷಕರೇ, ಈ ಸಂಚಾರವು ನಿಮ್ಮ ಜಾತಕದ ಆರು, ಎಂಟು, ಹನ್ನೆರಡನೇ ಮನೆಗಳ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಅನ್ನೋದನ್ನು ಈಗ ಪ್ರತಿ ರಾಶಿಯ ವಿವರಣೆಯಲ್ಲಿ ನೋಡೋಣ. ಈ ವರ್ಷದ ಮೊದಲ ಅದೃಷ್ಟವಂತ ರಾಶಿ ಕರ್ಕಾಟಕ ರಾಶಿ. ಮೊದಲನೆಯದಾಗಿ ಕರ್ಕಾಟಕ ರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪತಿ ಚಂದ್ರ. ಆದರೆ ಈಗ ನಿಮ್ಮ ರಾಶಿಯಲ್ಲೇ ದೇವಗುರು ಬೃಹಸ್ಪತಿ ಉಚ್ಚನಾಗಿ ಕುಳಿತಿದ್ದಾನೆ. ಇದರ ರಿಯಲ್ ಇಂಪ್ಯಾಕ್ಟ್ ಏನಂದರೆ ಇದು ಹನ್ನೆರಡು ವರ್ಷಗಳ ನಂತರ ಬರುತ್ತಿರುವ ಸುವರ್ಣಕಾಲ. ನಿಮ್ಮ ಜಾತಕದ ಮೊದಲ ಮನೆಯಲ್ಲಿ ಗುರು ಇರುವುದರಿಂದ ನಿಮ್ಮ ವ್ಯಕ್ತಿತ್ವದಲ್ಲಿ ಅದ್ಭುತ ಬದಲಾವಣೆ ಕಾಣುತ್ತೀರಿ. ನೀವು ಇದುವರೆಗೆ ಅನುಭವಿಸಿದ ಅಷ್ಟಮ ಶನಿಯ ನೋವು ಈಗ ಮರೆಯಾಗಲಿದೆ. ಇನ್ನು ಹಣಕಾಸಿನ ವಿಚಾರದಲ್ಲಿ ಗುರುವಿನ ಐದನೇ ದೃಷ್ಟಿ ನಿಮ್ಮ ಐದನೇ ಮನೆಯ ಮೇಲೆ ಬರುವುದರಿಂದ ಶೇರ್ ಮಾರ್ಕೆಟ್ ಅಥವಾ ಲಾಟರಿಯಿಂದ ಅನಿರೀಕ್ಷಿತ ಧನಲಾಭವಾಗಲಿದೆ. ಆದರೆ ಒಂದು ಎಚ್ಚರಿಕೆ, ಗುರು ಉಚ್ಚನಾದಾಗ ಅತಿಯಾದ ಆತ್ಮವಿಶ್ವಾಸ ಬರಬಾರದು. ಜೂನ್ ನಂತರ ನೀವು ಮಾಡುವ ಪ್ರತಿಯೊಂದು ಹೂಡಿಕೆಯು ಡಬಲ್ ಆಗುವ ಸಾಧ್ಯತೆ ಇದೆ. ಇನ್ನು ಎರಡನೆಯ ಅದೃಷ್ಟವಂತ ರಾಶಿ ವೃಶ್ಚಿಕ ರಾಶಿ. ಮಂಗಳನ ಈ ವೃಶ್ಚಿಕ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರೇ ವಿಜಯದ ವರ್ಷ. ವೃಶ್ಚಿಕ ರಾಶಿಯವರ ಗುರುಬಲ ನೋಡುವುದಾದರೆ ನಿಮ್ಮ ರಾಶಿಯಿಂದ ಒಂಬತ್ತನೇ ಮನೆಯಲ್ಲಿ ಗುರು ಸಂಚರಿಸುತ್ತಾನೆ. ಭಾಗ್ಯಸ್ಥಾನದಲ್ಲಿ ಗುರು ಇರುವುದು ಅಂದರೆ ಭಾಗ್ಯೋದಯ ಎಂದೇ ಅರ್ಥ. ನೀವು ಎಷ್ಟೇ ಕಷ್ಟಪಟ್ಟರೂ ಸಿಗದಿದ್ದ ಪ್ರಮೋಷನ್ ಅಥವಾ ವಿದೇಶಿ ವೀಸಾ ಈ ವರ್ಷ ಸುಲಭವಾಗಿ ಸಿಗಲಿದೆ.
ಇನ್ನು ಆಸ್ತಿ ಯೋಗ ನೋಡುವುದಾದರೆ ವೃಶ್ಚಿಕ ರಾಶಿಯವರಿಗೆ ಶನಿದೇವ ನಿಮ್ಮ ಐದನೇ ಮನೆಯಲ್ಲಿ ಇರುವುದರಿಂದ ಹಳೆಯ ಆಸ್ತಿ ವಿವಾದಗಳು ಬಗೆಹರಿದು ನಿಮಗೆ ದೊಡ್ಡ ಮೊತ್ತದ ಹಣ ಕೈ ಸೇರಲಿದೆ. ಆದರೆ ಇದರಲ್ಲಿ ಒಂದು ಟ್ವಿಸ್ಟ್, ನಿಮ್ಮ ಬೆನ್ನೆ ಹಿಂದೆ ಸಂಚು ಮಾಡುತ್ತಿದ್ದವರು ಈಗ ನಿಮ್ಮ ಮುಂದೆ ಬಂದು ಶರಣಾಗುತ್ತಾರೆ. ಆದರೆ ಈ ವರ್ಷ ವೃಶ್ಚಿಕ ರಾಶಿಯವರಿಗೆ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರವಿರಲಿ. ಇನ್ನು ಮೂರನೇ ಅದೃಷ್ಟವಂತ ರಾಶಿ ವೃಷಭ ರಾಶಿ. ಈಗ ವೃಷಭ ರಾಶಿ ನಿಮ್ಮ ರಾಶಿಯಾಧಿಪತಿ ಶುಕ್ರ. ಆದರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ಶನಿ ಮತ್ತು ಗುರು ಇಬ್ಬರು ಸಾಥ್ ನೀಡ್ತಾರೆ. ನಿಮ್ಮ ಹನ್ನೊಂದನೇ ಮನೆಯಲ್ಲಿ ಶನಿ ಕುಳಿತಿದ್ದಾನೆ. ಜ್ಯೋತಿಷ್ಯದಲ್ಲಿ ಹನ್ನೊಂದನೇ ಮನೆಯ ಶನಿ ಕೋಟಿ ಕೊಟ್ಟರೂ ಸಿಗದ ಲಾಭ ನೀಡುತ್ತಾನೆ. ನೀವು ಸಣ್ಣ ಹೂಡಿಕೆ ಮಾಡಿದರೂ ಅದು ಬೆಟ್ಟದಷ್ಟು ಬೆಳೆಯಲಿದೆ ಈ ವರ್ಷ. ವೃಷಭ ರಾಶಿಯವರ ಕುಟುಂಬ ಜೀವನದಲ್ಲಿ ಗುರುವಿನ ಏಳನೇ ದೃಷ್ಟಿಯಿಂದ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯಲಿವೆ. ಇನ್ನು ಮದುವೆ ಆಗದೇ ಇರುವವರಿಗೆ ಕಂಕಣ ಭಾಗ್ಯ ಗ್ಯಾರಂಟಿ ಈ ವರ್ಷ. ನಿಮ್ಮ ಹತ್ತನೇ ಮನೆಯಲ್ಲಿ ರಾಹು ಇರುವುದರಿಂದ ಕೆರಿಯರ್ನಲ್ಲಿ ಹೊಸ ಎತ್ತರಕ್ಕೆ ಹೋಗ್ತೀರಾ ಈ ವರ್ಷ. ಭವಿಷ್ಯ ನೀವು ಹೊಸ ಉದ್ಯಮ ಆರಂಭಿಸಲು ಇದು ಜಗತ್ತಿನಲ್ಲೇ ಬೆಸ್ಟ್ ಟೈಮ್. ವೀಕ್ಷಕರೇ, ಇನ್ನು ಕೊನೆಯದಾಗಿ ಅದೃಷ್ಟವಂತ ರಾಶಿ ಮೀನರಾಶಿ. ನಿಮ್ಮ ರಾಶಿಯಲ್ಲಿ ಶನಿ ಇದ್ದರೂ ಸಹ ನಿಮಗೆ ಯಾಕೆ ಅದೃಷ್ಟ ಗೊತ್ತಾ? ಗುರುಬಲ. ನಿಮ್ಮ ರಾಶ್ಯಾಧಿಪತಿ ಗುರು ಕರ್ಕಾಟಕದಲ್ಲಿ ಉಚ್ಚನಾಗಿದ್ದಾನೆ. ಇದು ನಿಮ್ಮನ್ನು ಎಲ್ಲ ಸಂಕಷ್ಟಗಳಿಂದ ರಕ್ಷಿಸುತ್ತದೆ. ಇನ್ನು ಮೀನರಾಶಿಯವರ ಆರ್ಥಿಕ ಪರಿಸ್ಥಿತಿ ನೋಡುವುದಾದರೆ ನಿಮ್ಮ ಐದನೇ ಮನೆಯಲ್ಲಿ ಗುರು ಇರುವುದರಿಂದ ಬುದ್ಧಿವಂತಿಕೆಯಿಂದ ಹಣ ಗಳಿಸುತ್ತೀರಿ ಈ ವರ್ಷ. ನೀವು ಲೇಖಕರು, ಕಲಾವಿದರು ಅಥವಾ ಶಿಕ್ಷಕರಾಗಿದ್ದರೆ ಎರಡ್ ಸಾವಿರದ ಇಪ್ಪತ್ತಾರು ನಿಮ್ಮ ಜೀವನದ ಅತ್ಯುತ್ತಮ ವರ್ಷವಾಗಲಿದೆ. ಆದರೆ ಒಂದು ರಹಸ್ಯ, ಶನಿದೇವ ನಿಮ್ಮನ್ನು ಶಿಸ್ತುಬದ್ಧಗೊಳಿಸುತ್ತಾನೆ, ಗುರು ನಿಮಗೆ ಫಲ ನೀಡುತ್ತಾನೆ. ಸೋಮಾರಿತನ ಬಿಟ್ಟರೆ ನೀವು ಅಜೇಯರಾಗುತ್ತೀರಿ ಈ ವರ್ಷ. ಆತ್ಮೀಯ ವೀಕ್ಷಕರೇ, ಈಗ ವಿಡಿಯೋದ ಅತ್ಯಂತ ಪ್ರಮುಖ ಘಟ್ಟಕ್ಕೆ ಬಂದಿದ್ದೇವೆ. ನಿಮ್ಮ ಜಾತಕದಲ್ಲಿ ಎಷ್ಟೇ ದೊಡ್ಡ ದೋಷವಿರಲಿ ಅಥವಾ ಎರಡ್ ಸಾವಿರದ ಇಪ್ಪತ್ತಾರರ ಗ್ರಹಗತಿಗಳು ನಿಮಗೆ ಎಷ್ಟೇ ವಿರುದ್ಧವಾಗಿದ್ದರೂ ಸಹ ಈ ಮೂರು ಬ್ರಹ್ಮ ಪರಿಹಾರಗಳು ನಿಮ್ಮನ್ನು ರಕ್ಷಿಸುತ್ತವೆ. ಇದು ಕೇವಲ ನಂಬಿಕೆಯಲ್ಲ, ಇದು ಮಂತ್ರ ಮತ್ತು ಧಾತುಗಳ ವಿಜ್ಞಾನ. ವೀಕ್ಷಕರೇ, ಮೊದಲ ಪರಿಹಾರ ತಾಮ್ರದ ಲೋಟದ ರಹಸ್ಯ. ವೃಶ್ಚಿಕ ಮತ್ತು ಮೀನರಾಶಿಯವರೇ ಗಮನಿಸಿ, ನಿಮ್ಮ ಮನೆಯ ಈಶಾನ್ಯ ಮೂಲೆಯಲ್ಲಿ ಅಂದರೆ ವಾಸ್ತು ಪುರುಷನ ಸ್ಥಾನ, ಒಂದು ತಾಮ್ರದ ಲೋಟದಲ್ಲಿ ನೀರಿಟ್ಟು ಅದಕ್ಕೆ ಒಂದು ಚಿಕ್ಕ ಪಚ್ಚೆಕಲ್ಲು ಅಥವಾ ತುಳಸಿ ದಳವನ್ನು ಹಾಕಿ. ಪ್ರತಿದಿನ ಈ ನೀರನ್ನು ಬದಲಿಸಿ. ಇದು ನಿಮ್ಮ ಮನೆಯಲ್ಲಿರುವ ನೆಗೆಟಿವ್ ರಾಹು ಎನರ್ಜಿಯನ್ನು ಹೊರಹಾಕಿ ಗುರುವಿನ ಪಾಸಿಟಿವ್ ವೈಬ್ರೇಷನ್ ಅನ್ನು ಆಕರ್ಷಿಸುತ್ತದೆ. ಇನ್ನು ಎರಡನೇ ಪರಿಹಾರ ಶನಿದೇವನ ಪ್ರೀತಿಗಾಗಿ ತೈಲದಾನ. ಕುಂಭ, ಮಕರ ಮತ್ತು ಮೀನರಾಶಿಯವರಿಗೆ ಈಗ ಏಳುವರೆ ಶನಿಯ ಪ್ರಭಾವವಿದೆ. ಶನಿ ಎಂದರೆ ಕೇವಲ ಭಯವಲ್ಲ, ಆತ ನ್ಯಾಯಾಧೀಶ. ಪ್ರತಿ ಶನಿವಾರ ಸೂರ್ಯಾಸ್ತದ ನಂತರ ಸಾಸಿವೆ ಎಣ್ಣೆಯಲ್ಲಿ ನಿಮ್ಮ ಮುಖವನ್ನು ನೋಡಿ. ಆ ಎಣ್ಣೆಯನ್ನು ದೇವಸ್ಥಾನಕ್ಕೆ ಅಥವಾ ಬಡವರಿಗೆ ದಾನ ಮಾಡಿ. ಇದು ನಿಮ್ಮ ಕರ್ಮದ ಹೊರೆಯನ್ನು ಕಮ್ಮಿ ಮಾಡುತ್ತದೆ. ವೀಕ್ಷಕರೇ, ಇನ್ನು ಮೂರನೇ ಪರಿಹಾರ ನೋಡುವುದಾದರೆ ಅಕ್ಷಯ ತೃತೀಯ ದೀಪ. ಎರಡ್ ಸಾವಿರದ ಇಪ್ಪತ್ತಾರರ ಏಪ್ರಿಲ್ನಲ್ಲಿ ಬರುವ ಅಕ್ಷಯ ತೃತೀಯದಂದು ನಿಮ್ಮ ಮನೆಯ ಹೊಸ್ತಿಲ ಮೇಲೆ ಎರಡು ತುಪ್ಪದ ದೀಪಗಳನ್ನು ಹಚ್ಚಿ. ಇದು ನಿಮ್ಮ ಮನೆಯ ಒಳಗೆ ಬಡತನ ಪ್ರವೇಶಿಸದಂತೆ ತಡೆಯುವ ಒಂದು ಶಕ್ತಿಶಾಲಿ ತಡೆಗೋಡೆಯಾಗಿ ಕೆಲಸ ಮಾಡುತ್ತದೆ. ವೀಕ್ಷಕರೇ, ಇನ್ನು ಅಂತಿಮವಾಗಿ ಹೇಳುವುದಾದರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನೀವು ಶ್ರೀಮಂತರಾಗುತ್ತೀರೋ ಇಲ್ಲವೋ ಅನ್ನೋದು ಕೇವಲ ನಿಮ್ಮ ರಾಶಿಯ ಮೇಲೆ ಮಾತ್ರವಲ್ಲ, ನೀವು ತೆಗೆದುಕೊಳ್ಳುವ ಒಂದು ಸಣ್ಣ ನಿರ್ಧಾರದ ಮೇಲೆ ನಿಂತಿದೆ. ವಿಡಿಯೋದ ಆರಂಭದಲ್ಲಿ ನಾನು ಒಂದು ಮಾತು ಹೇಳಿದ್ದೆ, ನೆನಪಿದೆಯೇ? ಜೂನ್ ತಿಂಗಳಿನಲ್ಲಿ ನಡೆಯುವ ಆ ಒಂದು ಘಟನೆ. ಹೌದು, ಅವತ್ತು ಬ್ರಹ್ಮಾಂಡದಲ್ಲಿ ಗುರು ಮತ್ತು ಶನಿ ಮುಖಾಮುಖಿಯಾಗುತ್ತಾರೆ. ಈ ಸಂಯೋಗ ನಡೆದಾಗ ಜಗತ್ತಿನಲ್ಲಿ ಬಂಗಾರದ ಬೆಲೆ ಅಥವಾ ಭೂಮಿಯ ಬೆಲೆಯಲ್ಲಿ ಭಾರಿ ಏರಿಳಿತವಾಗಲಿದೆ.
ಆದರೆ ಇಲ್ಲಿ ಎಲ್ಲರಿಗೂ ಒಂದು ಮಹತ್ವದ ಎಚ್ಚರಿಕೆ ಇದೆ. ಎರಡು ಸಾವಿರದ ಇಪ್ಪತ್ತಾರು ಈ ರಾಶಿಗೆ ಎಚ್ಚರಿಕೆ, ತಪ್ಪು ಮಾಡಿದರೆ ಭಾರಿ ನಷ್ಟ. ಹೌದು, ಈ ನಾಲ್ಕು ಅದೃಷ್ಟವಂತ ರಾಶಿಗಳ ನಡುವೆ ಒಂದು ರಾಶಿ ಅಂತಹದ್ದೇ ಇದೆ. ಆ ರಾಶಿಯವರು ಒಂದು ವೇಳೆ ಅಹಂಕಾರದಿಂದ ಅಥವಾ ಅಜಾಗರೂಕತೆಯಿಂದ ಒಂದು ಸಣ್ಣ ತಪ್ಪು ಮಾಡಿದರೂ ಸಹ ಬಂದಿರುವ ರಾಜಯೋಗವು ಕ್ಷಣಾರ್ಧದಲ್ಲಿ ನಷ್ಟವಾಗಿ ಬದಲಾಗಬಹುದು. ಆ ರಾಶಿ ಯಾವುದು ಮತ್ತು ಆ ರಾಶಿಯವರು ತಪ್ಪಿಸಬೇಕಾದ ಆ ಒಂದು ದೊಡ್ಡ ತಪ್ಪು ಯಾವುದು ಗೊತ್ತಾ? ಈ ರಹಸ್ಯವನ್ನು ನಾನು ಮುಂದಿನ ವಿಶೇಷ ವಿಡಿಯೋದಲ್ಲಿ ರಿವೀಲ್ ಮಾಡ್ತೀನಿ. ಆ ವಿಡಿಯೋದಲ್ಲಿ ನಾನು ಕೇವಲ ಎಚ್ಚರಿಕೆ ಮಾತ್ರವಲ್ಲ, ಆ ನಷ್ಟದಿಂದ ಪಾರಾಗುವ ರಕ್ಷಾ ಕವಚದ ಬಗ್ಗೆಯೂ ಹೇಳ್ತೀನಿ. ಆ ಮಾಹಿತಿ ಇವತ್ತಿನ ಈ ವಿಡಿಯೋಗಿಂತಲೂ ಹತ್ತು ಪಟ್ಟು ಹೆಚ್ಚು ಪವರ್ಫುಲ್ ಮತ್ತು ನಿಮ್ಮ ಜೀವನ ಉಳಿಸುವಂಥದ್ದಾಗಿದೆ. ವೀಕ್ಷಕರೇ, ನೀವು ಆ ವಿಡಿಯೋವನ್ನು ಮಿಸ್ ಮಾಡ್ಕೋಬಾರದು ಅಂದರೆ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನನ್ನು ಒತ್ತಿ, ಹಾಗೆ ಆಲ್ ನೋಟಿಫಿಕೇಷನನ್ನು ಎನೇಬಲ್ ಮಾಡಿಕೊಳ್ಳಿ. ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ರಾಶಿ ಮತ್ತು ನಿಮ್ಮ ಜೀವನದ ಅತಿ ದೊಡ್ಡ ಸಮಸ್ಯೆಯನ್ನು ಬರೆಯಿರಿ. ನಾನು ನಿಮ್ಮ ಜಾತಕವನ್ನು ವೈಯಕ್ತಿಕವಾಗಿ ವಿಶ್ಲೇಷಿಸಿ ನಿಮಗೆ ಪರಿಹಾರ ತಿಳಿಸಲು ಪ್ರಯತ್ನಿಸುತ್ತೇನೆ. ವೀಕ್ಷಕರೇ, ನೆನಪಿರಲಿ, ಎರಡು ಸಾವಿರದ ಇಪ್ಪತ್ತಾರು ಅನ್ನೋದು ಕೇವಲ ವರ್ಷವಲ್ಲ, ಅದು ನಿಮ್ಮ ಸಾಮ್ರಾಜ್ಯ ಕಟ್ಟುವ ಸಮಯ. ಒಂದು ಸಣ್ಣ ತಪ್ಪು ನಿಮ್ಮ ಎಲ್ಲ ಕನಸುಗಳನ್ನು ನುಚ್ಚುನೂರು ಮಾಡದಂತೆ ಎಚ್ಚರವಹಿಸಿ. ಅಲ್ಲಿಯವರೆಗೆ ಜಾಗರೂಕರಾಗಿರಿ. ಧನ್ಯವಾದಗಳು.